Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ.
ಪಾಪ ಇಲ್ಲಿ ಸೋಪ್ ಐತೆ. ಪ್ರಾರ್ಥನಾ, ಅಲ್ಲಿ ನೋಡು, ರೂಮಲ್ಲದೆ.
ಟು my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಟೈಮು ನನ್ನ ಹಸ್ಬೆಂಡ್ ಅವರೇ ನನ್ನ ಮಕ್ಕಳಿಬ್ರಿಗೂ ಸ್ನಾನ ಮಾಡಿಸಿದ್ರು. ನಾನು ರೆಡಿ ಮಾಡ್ತಾಯಿದ್ದೀನಿ. ನನ್ನ ಚಿಕ್ಕ ಮಗಳು ಆಗಲೇ ಸ್ನಾನ ಮಾಡ್ಕೊಂಡು ಬಂದಳು. ಸೊ ಅವಳಿಗೆ ರೆಡಿ ಮಾಡಿದೆ. ಇವಾಗ ದೊಡ್ಡವಳು ದೊಡ್ಡ ಪಾಪ ಬರಬೇಕು, ಆಮೇಲೆ ಅವಳಿಗೆ ರೆಡಿ ಮಾಡಬೇಕು. ಇನ್ನು ಫೈನಲಾಗಿ ಇಬ್ರಿಗೂ ರೆಡಿ ಮಾಡಿದೆ. ನನ್ನ ಹಸ್ಬೆಂಡ್ ಅವರು ರೆಡಿ ಆಗ್ತಿದ್ದಾರೆ. ಇವಾಗ ಹೋಗಬೇಕು. ಇವಾಗ ರೆಡಿ ಆದೋ ಎಲ್ಲ ತಿಂಡಿ ಮಾಡಲಿಲ್ಲ, ಅಂದವೇ ತಿನ್ನೋಣ ಅಂತ ಹೋಗ್ತಾಯಿದ್ದೀವಿ. ಅಂದವೇ ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡು, ಬಟ್ ಟೈಮ್ ಆಗಿಬಿಡುತ್ತೆ, ಮಕ್ಕಳು ಹಸ್ಕೊಂಡಿರೋಕ್ಕಾಗಲ್ಲ ಹನ್ನೊಂದು ಗಂಟೆ ತನಕ ಅಂತ ಅಲ್ಲೇ ಆಂದವೇ ಇಡ್ಲಿ ತಿಂದು, ಅಲ್ಲೇ ಬೂಕನ ಕೆರೆ ಹತ್ರ ತಿಂಡಿ ತಿಂದ್ಕೊಂಡು ಹೋದೋ. ಇಡ್ಲಿ ತಗೊಂಡಿದ್ದೋ.
ಖಾರ ಗಿರಕಂತ ತಿನ್ನು.
ಕಡೆಗೆಲ್ಲ.
ಏನಾರು ಒಂದು ತಿನ್ನೋದಿಲ್ಲ, ಬರೀ ಖಾರ ಖಾರ ಖಾರ. ಹ್ಞೂ, ಅದು ತಿನ್ನಬೇಕು. ಏನು ಖಾರ, ಏನು ಖಾರ? ಹ್ಞೂ, ತಿನ್ನು ತಿನ್ನು. ಈಗ ನಿನಗೆ ಆಟ ಸಾಮಾನು ತಗೊಡ್ಬೇಕೋ ಬೇಡವೋ? ಬೇಡ ರೋ, ಬೇಡ ಅಂತ ಅವಳಿಗೆ ಆಟ ಸಾಮಾನು ತಿಂತಾ ಇಲ್ಲ ಅವಳು ಅನ್ನವ.
ಹ್ಞೂ, ಅಡ್ಗೆ ಕೇಳಂಗಿಲ್ಲ. ನೋಡ್ತೀನಿ, ಕೇಳಿದ್ರೆ ಮಾತ್ರ ಹೊಡ್ದ
ಮನ್ ತಿನ್ಕೋ ತಿನ್ಕೋ ಮತ್ತೆ
ಹೋಯ್ತು ಅಂದ್ರೆ ಕುತ್ಕೊತಾ ಮನೆಗೆ ಒದ್ದಾಡ್ತದೆ ಬೇಕಾರೆ.
ತಿನ್ನು ಅಮ್ಮ.
ತಿಂದ್ರೆ ಮಾತ್ರ ಆಟವ ಅಲ್ಲಿದ್ರು ಮಾತ್ರ ಹೇಳಿದೆ.
ಪ್ರಸಣ್ಣ,
ಹ್ಞೂ,
ಏನು ನಿನಗೆ? ನೀನು ತಿನ್ಲಿಲ್ವಲ್ಲ, ನಿನಗೂ ಇಲ್ಲ. ತಿನ್ನು ಮತ್ತೆ, ನೀನು ತಿನ್ನು.
ತಿನ್ಕೊ, ಇಡ್ಲಿ ತಿನ್ಕೊ.
ನಿನಗೆ ಆಟ ಸಾಮಾನು ಬೇಕಾ ಬೇಡ? ಆಟ ಸಾಮಾನು ಬೇಕಾ ಬೇಡ?
ಹಾಂ, ಖಾರ ಇಲ್ಲ.
ಬೇಡ ಬೇಡ, ಫೈನಲಾ?
ಒಂಚೂರು ನೋಡ್ಬೇಕು ನಾನು.
ಬೇಡವಾ? ಮತ್ತೆ ತಿನ್ಕೋಬೇಕು.
ದಿನ ದಿನ ನೀನು ಪಲಾರಕ್ಕೆ ಬಾ.
ಇನ್ನು ತಿಂಡಿ ಮುಗಿಸಿ ನಾವು ಹೋಗ್ತಾಯಿದ್ದೋ. ಅಲ್ಲೇ ಆಂದವೇ ನಮ್ಮ ಅಜ್ಜಿಯವ್ರ ಊರಿದೆ ತಿಪ್ಪೂರು. ಅಲ್ಲಿ ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತ ಹೇಳಿದರು. ಸೊ ಅದಕ್ಕೆ ಹಂಗೆ ಹೋಗ್ತಿದ್ವಲ್ಲ, ಇನ್ನು ದೇವಸ್ಥಾನಕ್ಕೆ ಹೋಗಿ ಇನ್ನು ಹೋಗ್ಬಾರ್ದು ಅಂತ ಅಂದು ಅಂತ ಅಂದ್ಬಿಟ್ಟು ಇನ್ನು ಹಂಗೆ ಹೋಗಿ ನಮ್ಮ ಅಜ್ಜಿನ ಮಾತಾಡಿಸ್ಕೊಂಡು ಹಂಗೆ ಬಂದ್ವಿ. ಸೊ ಅಲ್ಲೇನು ವೀಡಿಯೋ ನಾನು ವೀಡಿಯೋ ಮಾಡೋಕ್ಕೇನು ಹೋಗಲಿಲ್ಲ, ಹಾಗೆ ಮಾತಾಡಿಸ್ಕೊಂಡು ಹುಷಾರಾಗವ್ರೆ. ಸೊ ವೀಡಿಯೋ ಏನೂ ಮಾಡೋಕ್ಕಾಗಲಿಲ್ಲ. ಆಗಲೇ ನಮ್ಮ ಅಜ್ಜಿ ನೋಡಿಕೊಂಡು ಹೋಗ್ತಾ ಇರೋದು ಇದು. ಇನ್ನು ದೇವಸ್ಥಾನದ ಹತ್ರ ಹೋಗಿ ನಾನು ವೀಡಿಯೋ ಮಾಡ್ಕೊತೀನಿ. ವೀಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಬನ್ನಿ.
ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಫೈನಲಿ ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸಿ ಕೂತಿದ್ವಿ. ಇನ್ನು ನನ್ನ ಮಕ್ಕಳು ಇಬ್ಬರು ಹಂಗೆ ಕೂತ್ಕೊಂಡು ಅಲ್ಲೇ ಆಟ ಆಡ್ತಿದ್ರು. ನಾ ಮಾತಾಡ್ಕೋಯ್ತು ನಾ ಮಾತಾಡ್ಕೋಯ್ತೀನಿ ಅಂತ ಅಂದ್ಕೊಂಡು ಆಟ ಆಡ್ತಿದ್ರು. ಸೊ ಇವಾಗ ಕೆ ಆರ್ ಪೇಟೆಗೆ ಹೋಗಬೇಕು. ಕೆ ಆರ್ ಪೇಟೆಗೆ ಹೋಗಿ ಮನೆ ಕ್ಲೀನ್ ಮಾಡಬೇಕು. ಸೊ ಫೈನಲಿ ಕೆ ಆರ್ ಪೇಟೆಗೆ ಬಂದ್ವಿ. ಅಲ್ಲೇ ಮತ್ತು ಪಾನಿಪುರಿ ತಿನ್ನೋಣ ಅಂತ ಅಂದ್ಕೊಂಡು ನಿಲ್ಲಿಸ್ಕೊಂಡು, ನಮ್ಮ ಮನೆ ಅಪೋಸಿಟೇ ನಿಲ್ಲಿಸ್ಕೊಂಡು ಪಾನಿಪುರಿ ತಿಂದ್ವಿ. ಇನ್ನು ಪಾ ಇನ್ನು ಮನೆಗೆ ಹೋಗಿ ಮನೆ ಕ್ಲೀನ್ ಮಾಡಿ, ಅಲ್ಲಿ ದೀಪ ಕಸಿ, ತೀರ್ಥ ಎಲ್ಲ ಎರಚಿ ಮನೆಗೆ, ಇನ್ನು ಅಲ್ಲಿಂದ ಊರಿಗೆ ಹೋಗಿ ಅಲ್ಲಿ ಪೂಜೆ ಮಾಡಬೇಕು. ಓಕೆ, ಸೊ ಫೈನಲಿ ವ್ಲಾಗ್ ನಿಮ್ಗೆ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much. Thank you for all watching.
ತಿಂತೀಯಾ?
ಅನ್ನವ ನಿನಗೆ ಹ್ಞೂ ಏನು ತಿನ್ಬೇಡ ನೀವು.